ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ Shilpagowda ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಇಲ್ಲಿ? ಏನು ಫಂಕ್ಷನ್ ನಡೀತಾ ಇದೆ ಇಲ್ಲಿ ನೋಡೋಣ ಬನ್ನಿ. ಒಬ್ಬರು ಟೊಮೆಟೊ ಕಟ್ ಮಾಡ್ತಾ ಇದ್ದಾರೆ, ಒಬ್ಬರು ಕ್ಯಾಪ್ಸಿಕಮ್ ಕಟ್ ಮಾಡ್ತಾ ಇದ್ದಾರೆ, ಒಬ್ಬರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ತಾ ಇದ್ದಾರೆ, ಇನ್ನೊಬ್ಬರು ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು, ನಮ್ಮ ಬ್ರದರು ಮಟನ್ ಕ್ಲೀನ್ ಮಾಡ್ತಾ ಇದ್ದಾರೆ. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಏನು ವಿಶೇಷ ಅಂದರೆ ನಮ್ಮ ಮೈದ ನಾಗೇಶ್ ಅವ್ರದ್ದು ಹುಟ್ಟಿದ ದಿನ, ಅದಕ್ಕೆ ಎಲ್ಲರೂ ಇಲ್ಲಿ ಸೇರಿರೋದು. ನಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಫಂಕ್ಷನ್ ಮಾಡಿದ್ರೆ ಈ ಜಾಗದಲ್ಲೇ ಮಾಡೋದು. ಇದು ನಮ್ಮ ರಿಯಲ್ ಎಸ್ಟೇಟ್ ಆಫೀಸು. ತುಂಬ ದಿವಸ ಆಗಿತ್ತು ಇಲ್ಲಿ ಬಂದು. ಫಸ್ಟೆಲ್ಲ ಫಂಕ್ಷನ್ ಮಾಡ್ತಾಯಿದ್ವಿ, ಈ ನಡುವೆ ಮಾಡ್ತಾ ಇರಲಿಲ್ಲ. ಇವತ್ತು ನಮ್ಮ ಮೈದನ ಬರ್ತಡೇನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂತಲೇ ಇಲ್ಲಿಗೆ ಬಂದಿದ್ದೀವಿ. ದೀಪು ಅವ್ರು ಏನೋ ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಅಂತ ಕೇಳೋಣ. ದೀಪು ಅವ್ರು ಏನು ಮಾಡ್ತಾಯಿದ್ದೀರಾ? ದೀಪು ಅವರು ಚಿಕನ್ ಫ್ರೈ ಮಾಡ್ತಾಯಿದ್ದಾರೆ. ಇಲ್ಲಿ ಮಟನ್ ಬಿರಿಯಾನಿ ರೆಡಿ ಆಗ್ತಾಯಿದೆ. ಜೈಶ್ರೀ ಅವ್ರು ಮಾಡ್ತಾ ಇರೋದು. ಅಡುಗೆ ಮಾಡೋದ್ರಲ್ಲಿ ಇವರು ತುಂಬ ಫೇಮಸ್ಸು. ನೋಡಿ, ಇವರೇ ಜೈಶ್ರೀ ಅಂತ ಅಂದ್ಬಿಟ್ಟು. ಅವನೇ ಕೇಳೋಣ ಬನ್ನಿ ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು.
ಮಟನ್ ಬಿರಿಯಾನಿ 25 ಕೆಜಿ ಇದೆ.
ಇವರು ಹರೀಶ್ ಅವರು ಅಡುಗೆ ಮಾಡೋಕ್ಕೆ ಮತ್ತು ಎಲ್ಲದಕ್ಕೂ ತುಂಬ ಎಲ್ಪ್ ಮಾಡ್ತಾಯಿದ್ರು. ಅಡುಗೆನೂ ಸಹ ಮಾಡ್ತಾರೆ ಅವರು. ಇವಳು ರಮ್ಯಾ ಪನ್ನೀರ್ ಫ್ರೈ ಮಾಡ್ಕೊಬಂದಿದ್ಲು. ಇವರು ನಮ್ಮ ನವೀನ್ ಅಣ್ಣ ಅಂದ್ಬಿಟ್ಟು, ಪಾಪ ತರಕಾರಿ ಎಲ್ಲ ಕಟ್ ಮಾಡಿ ಮಾಡಿ ಸಾಕಾಗೋಗಿತ್ತು. ಇವ್ರು ನಮ್ಮ ಕಸಿನ್ ಸವಿತಾ, ಕೆಲಸ ಮಾಡೋದ್ರಲ್ಲಿ ಫಾಸ್ಟು. ನೋಡಿ ಎಷ್ಟು ಫಾಸ್ಟಾಗಿ ಕಟ್ ಮಾಡ್ತಾಯಿದ್ದಾರೆ ಅಂತ. ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ನಾನು ಈರುಳ್ಳಿ ಕಟ್ ಮಾಡ್ತಾಯಿದ್ದೆ. ಈರುಳ್ಳಿ ಕಟ್ ಮಾಡಬೇಕಾದ್ರೆ ಕೈಯೆಲ್ಲ ಕುಯ್ಕೊಂಬಿಟ್ಟೆ. ಅದಕ್ಕೆ ನಾನು ಹಾಲು ಪಾಯಸ ಮಾಡೋಣ ಅಂದ್ಬಿಟ್ಟು ಸಾವಿಗೆ ಹುರಿತಾ ಇದ್ದೀನಿ. ಮತ್ತು ರಸ ಎಲ್ಲ ರೆಡಿ ಆಯಿತು, ರಸ ಗಮ್ಮಂತಾಯಿತು. ಅದ್ರ ಪಕ್ಕ ಚಿಕನ್ ಫ್ರೈ ಮಾಡ್ತಾಯಿದ್ರು. ಅದು ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾಯಿತ್ತು. 4 ಗಂಟೆಗೇ ಜನ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಇನ್ನು ಫಂಕ್ಷನ್ಗೆ ರೆಡಿ ಮಾಡ್ಕೊತಾಯಿದ್ರು. ರೆಡಿ ಮಾಡ್ಕೊಬೇಕಾದ್ರೆ ಮಳೆ ಜೋರಾಗಿ ಬಂದ್ಬಿಡ್ತು, ತುಂಬ ಪ್ರಾಬ್ಲಮ್ ಆಯಿತು. ಆಗ ಫ್ರೂಟ್ ಸಲಾಡ್ ಮಾಡೋಕ್ಕೆ ಹಣ್ಣುಗಳೆಲ್ಲ ಕಟ್ ಮಾಡ್ಕೊತಾಯಿದ್ರು. ಇನ್ನು ತರಕಾರಿ ಕಟ್ ಮಾಡ್ತಾಯಿದ್ರು. ನಮ್ಮ ಅಂಬಿಕಾ ಅವರು ಸೌತೆಕಾಯಿ ತುರಿದು ತುರಿದು ಸಾಕಾಗಿತ್ತು ಅವ್ರಿಗೆ. ಆಗಲೇ ನಮ್ಮ ರಮ್ಯಾ ಆವಾಗ ಟೇಸ್ಟ್ ನೋಡ್ತಾಯಿದ್ಲು.
ನಮ್ಮ ಜಯಶ್ರೀ ಆಂಟಿ, ದೀಪು ಆಂಟಿ, ಹರೀಶ್ ಅಣ್ಣ ಸೇರಿ ಚಿಕನ್ ಫ್ರೈ ಮಾಡೋರೆ. ಅದನ್ನ
ಇಷ್ಟು ತಿಂತ ಇಷ್ಟು ಹೆಂಗ್ ತಿಂತ ಗೊತ್ತಾ? ಹಂದಿ ಹಂದಿ ತಿಂದಂಗೆ ತಿನ್ನೋದು.
ಇವರು ನಮ್ಮ ಭಾವ ಕೇಶಣ್ಣ ಅಂದ್ಬಿಟ್ಟು. ಈಗಾಗಲೇ ಆ ಜನ ಎಲ್ಲ ಬಂದು ಕಾಯ್ತಾಯಿದ್ರು. ಫಂಕ್ಷನ್ ಸ್ಟಾರ್ಟ್ ಆಗ್ತಾಯಿತ್ತು.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷ ಉಡುಗೊರೆಯೋ.
ಫಂಕ್ಷನ್ ತುಂಬ ಚೆನ್ನಾಗಿ ನಡೀತು. 10 ಗಂಟೆ ಆದರೂ ಜನ ಬರ್ತಾನೇ ಇದ್ದರು. ನಾಗೇಶು ಮತ್ತು ರೂಪ ಅವ್ರ ಫ್ರೆಂಡ್ಸ್ ಬರ್ತಾಯಿದ್ರು. ಮತ್ತು ನಾಗೇಶ್ ಅವ್ರ ಹತ್ರ ತುಂಬ ಇಷ್ಟ ಆಗೋ ಗುಣ ಏನು ಅಂತಂದರೆ, ದೊಡ್ಡೋರ್ಗಾಗಲಿ ಚಿಕ್ಕವ್ರಿಗಾಗಲಿ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಅವ್ರ ಮಿಸ್ಸಸ್ಸು ಅವ್ರಿಗೆ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಬಂದವರೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ನಮ್ಮ ಫ್ಯಾಮಿಲಿಲಿ ಏನಾದರೂ ಫಂಕ್ಷನ್ ಆಯಿತು ಅಂದರೆ ಕುಟುಂಬದವರೆಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಮೈಕಲ್ಲಿ ಹಾಡು ಹೇಳ್ತಾ ಇದ್ದಿದ್ದು ನಮ್ಮ ಮೈದ ಅವರು, ಮಂಜುನಾಥ್ ಅಂತ ಅಂದ್ಬಿಟ್ಟು. ಅವರು ಹಾಡು ಹೇಳೋದ್ರಲ್ಲಿ ತುಂಬ ಫೇಮಸ್ಸು, ತುಂಬ ಚೆನ್ನಾಗಿ ಹೇಳ್ತಾರೆ. ಇಲ್ಲಿಗೆ ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ನನ್ನ ಬರ್ತಡೇ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವೀಕ್ಷಣೆ ಮಾಡಿ. ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಆಲ್ ನೋಟಿಫಿಕೇಷನ್ ಅಂತ ಬರುತ್ತೆ. ಆಗ ನನ್ನ ವಿಡಿಯೋ ಎಲ್ಲ ನಿಮಗೆ ಬಂದು ತಲುಪುತ್ತೆ. ಎಲ್ಲರಿಗೂ ನನ್ನ ಕಡೆಯಿಂದ ವಂದನೆಗಳು. ಬಾಯ್ ಬಾಯ್.